ಹಾಯ್, ಇದು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿರೋ ಮಿನಿ ಬ್ಲಾಗ್. ನಾವು ಹಾಸನಿಂದ ಬೆಂಗಳೂರು ಬಸ್ ಹತ್ಕೊಂಡು ಕುಣಿಗಲಲ್ಲಿ ಇಳ್ಕೊಂಡ್ವಿ. ಕುಣಿಗಲಲ್ಲಿ ನಾವು ಪಾನಿಪುರಿ, ಟೀ, ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಕುಣಿಗಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಮೈಸೂರು ಬಸ್ ಹತ್ತಬೇಕಾಗುತ್ತೆ. ಅಲ್ಲಿ ಮಲ್ಲನಗುಪ್ಪೆ ಅಂತ ಒಂದು ಸ್ಟಾಪ್ ಇದೆ, ಅಲ್ಲಿ ಇಳ್ಕೊಂಡ್ವಿ. ಅಲ್ಲಿಂದ ಸೀಟ್ ಆಟೋ ಇರುತ್ತೆ, ಅದು ದೇವಸ್ಥಾನದ ಹತ್ರನೇ ಬಿಡ್ತಾರೆ. ಸೊ ನಮಗಂತೂ ದೇವಸ್ಥಾನದ ದೇವ್ರ ದರ್ಶನ ತುಂಬ ಹತ್ರದಲ್ಲಿ ಆಯಿತು. ಫ್ರೀ ಇದ್ದ ಕಾರಣ ತುಂಬ ಸುಲಭದಲ್ಲಿ ನಮಗೆ ದರ್ಶನ ಆಯಿತು, ತುಂಬ ಖುಷಿ ಆಯಿತು. ಮನಸ್ಸಿಗೆ ನೆಮ್ಮದಿ ಬೇಕು ಅಂತ ಅಂದರೆ, ಅಂದ್ಕೊಂಡಿರೋ ಕಾರ್ಯ ಆಗಬೇಕು ಅಂತ ಅಂದರೆ ಒಂದ್ಸರಿ ಈ ದೇವಸ್ಥಾನಕ್ಕೆ ಹೊರ್ಟು ಬನ್ನಿ. ಅಲ್ಲಿಂದ ದೇವಸ್ಥಾನ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ನಾವು ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ನಾವು ಸಹ ಹರಕೆ ಮಾಡ್ಕೊಂಡ್ವಿ, ಬರ್ತೀವಿ ಅಂತ ಹೇಳಿ, ಒಳ್ಳೇದಾದರೆ ಬರ್ತೀವಿ ಅಂತ ಹೇಳಿ. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿ ಒಂದು ಸಂದೇಶ ಹಾಕಿದ್ದಾರೆ, ಪಿಕ್ಚರು. ಅಲ್ಲಿ ಅನ್ನನ ವೇಸ್ಟ್ ಮಾಡಬೇಡಿ ಅನ್ನೋ ಥರ ಒಂದು ಪಿಕ್ಚರ್ ಹಾಕಿದ್ದಾರೆ. ಸೊ ಈಗಿನ ಕಾಲದಲ್ಲಿ ತುಂಬ ಅನ್ನ ವೇಸ್ಟ್ ಮಾಡ್ತಾ ಇದ್ದೀವಿ, ಅದನ್ನು ವೇಸ್ಟ್ ಮಾಡಬೇಡಿ ಅನ್ನೋದು ಒಂದು ಸಂದೇಶ ಆಗಿತ್ತು. ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿರೋ ಕಂಪ್ಲೀಟು ವೀಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ಲು ಮತ್ತು ಇನ್ಸ್ಟಾಗ್ರಾಮ್ ಚಾನಲ್ಲು ಮತ್ತು ಫೇಸ್ಬುಕ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ತುಂಬ ಖುಷಿ ಆಯಿತು.